ಹಾಯ್ ಹಲೋ ನಮಸ್ತೆ ಗೆಳೆಯರೇ. ಈಗ ಟ್ರೆಂಡಿಂಗಲ್ಲಿ ನಡೆಯುವಂಥ ವಿಡಿಯೋ ಯಾಕಪ್ಪ ಅಂತ ಹೇಳಿದ್ರೆ, ಟೊಮೊಟೊ ಬೆಳೆಗಳ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಆಗಿದ್ದಾರೆ ಜನಗಳು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು. ಟೊಮೊಟೊ ಅಂತ ಹೇಳಿದ್ರೆ ವಿಡಿಯೋನ ಕ್ಲಿಕ್ ಮಾಡದೆ ಹೋಗೋರು ಯಾರೂ ಇರೋಲ್ಲ. ಅದಕ್ಕೋಸ್ಕರ ಒಂದಿಷ್ಟು ಟೊಮೊಟೊ ಬೆಳೆಗಳ ಬಗ್ಗೆನೇ ಮಾಹಿತಿ ಮಾಡೋಕ್ಕೆ ಬಂದಿದ್ದೀರಿ. ಯಾಕಪ್ಪ ಅಂತ ಹೇಳಿದ್ರೆ, ಇಷ್ಟು ಇಲ್ಲಿ ತನಕ ಟೊಮೊಟೊ ಬೆಳೆದಿದ್ದು ಒಂಥರ ಆದರೆ ಇಲ್ಲಿಂದ ಆಚೆಗೆ ಬೆಳೆಯೋದು ಟೊಮೊಟೊ ತುಂಬಾ ಡಿಫಿಕಲ್ಟ್ ಆಗಿರ್ತದೆ. ಸೊ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ವಿಧ ವಿಧವಾದ farmers ಹತ್ರ ವಿಧ ವಿಧವಾದ ಟ್ಯಾಲೆಂಟ್ ಇರ್ತದೆ. ಒಬ್ಬೊಬ್ಬರು ಒಂದೊಂದು ಐಡಿಯಾ ಥರ ಬೆಳೀತಾರೆ. ಕೆಲವೊಬ್ಬರ ಹತ್ರ ಇರುವಂಥ ಐಡಿಯಾಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ವಿಭಿನ್ನವಾದ ರೈತರನ್ನ ಮೀಟ್ ಮಾಡಿಸ್ತೀನಿ. ಇವತ್ತು ಒಂದು ಟೊಮೊಟೊ ಬೆಳೆನಲ್ಲಿ ಬಂದಿದ್ದೀರಿ. ಇನ್ನು ಶಾಂಪಲ್ ಏನೂ ಆಗಿಲ್ಲ. ಈಗ ಸದ್ಯಕ್ಕೆ ಇನ್ನೇನು ಇನ್ನೊಂದು ವಾರದಲ್ಲಿ ಶಾಂಪಲ್ಲು, ಒಂದು ಹತ್ತು ದಿನದಲ್ಲಿ ಶಾಂಪಲ್ ಆಗೋ ಸ್ಟೇಜಲ್ಲಿರೋ ಗಿಡದಲ್ಲಿ ಇವತ್ತು ಒಂದು ಮಾಹಿತಿ ತಗೋಣ ಬನ್ನಿ.
ಸರಿ, ನಮಸ್ತೆ ಸರ್.
ಹಾಂ, ನಮಸ್ಕಾರ ಅಣ್ಣ. ನಿಮ್ಮ ಹೆಸರು, ನಿಮ್ಮೂರು?
ಮಂಜು. ಆಲಹಳ್ಳಿ ಸರ್.
ಆಲಹಳ್ಳಿ.
ಹ್ಞೂ
ಅಣ್ಣ, ಎಷ್ಟು ವರ್ಷಗಳಿಂದ ಟೊಮೊಟೊ ಬೆಳಿತೀರಾ?
ಸರ್, ನಾವು ಒಂದು ಮೂರು ನಾಲ್ಕು ವರ್ಷದಿಂದ ಬೆಳೀತಾ ಇದ್ದೀವಿ ಸರ್.
ಮೂರ್ನಾಲ್ಕು ವರ್ಷದಿಂದ ಬೆಳೀತಾ ಇದ್ದೀರಾ. ಅಣ್ಣ, ಪ್ರಮುಖವಾಗಿ ಇವಾಗ ಟೊಮೊಟೊ ಬೆಳೆನಲ್ಲಿ ಈಗ ನೋಡಿ ಸಾಲಲ್ಲಿ ಅಂತರಗಳು ಬಂದು ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ. ಎಷ್ಟು ಅಡಿ ಅಂತರ ಕೊಟ್ಟಿದ್ದೀರಾ ಅಣ್ಣ? ಯಾಕೆ ಇಷ್ಟು ಗ್ಯಾಪ್ ಕೊಟ್ಟಿದ್ದೀರಾ ಅಂತ?
ಏನು ಸರ್, ಇದು ಐದೂವರೆ ಅಡಿಗೆ ಒಂದು ಸಾಲು ಹೊಡಿತೀರಿ ನಾವು.
ಹ್ಞೂ
ಐದೂವರೆ ಅಡಿಗೆ ಹೊಡೆದು ಆಮೇಲೆ ನಾವು ಕರೆಕ್ಟಾಗಿ ಎರಡು ಅಡಿಗೆ ಒಂದು ನಾರು ಉಣ್ತೀರಿ.
ಹ್ಞೂ
ಒಂದು ನಾರ ಉಣೋದು ನಾವು ಎರಡು ಅಡಿಗೆ ಉಣೆ ಉಣ್ತೀರಿ ನಾವು.
ಎರಡು ಅಡಿ ಕುಂತೀರಾ?
ಎರಡು ಅಡಿಗೆ, ಯಾಕಂದರೆ ಬೇಸಿಗೆ ಅಲ್ಲ, ಗಾಳಿ ವಾತಾವರಣ ಬೇಕಲ್ಲ ಸರ್.
ಹ್ಞೂ ಹ್ಞೂ ಅಣ್ಣ, ಒಟ್ಟಾರೆ ವಿಸ್ತೀರ್ಣ ತಗೊಳ್ಳೋದಾದರೆ ಎಷ್ಟು ಎಕರೆ ಇದೆ ಅಣ್ಣ ಇದು?
ಸರ್
ಎಷ್ಟು ಎಕರೆ ಲ್ಯಾಂಡ್ಗೆ ಹಾಕಿದ್ದೀರಾ?
ಎಷ್ಟು ಪೈಲಲ್ಲಿ ನಾಟಿ ಮಾಡಿದ್ರೆ ಸರ್ ಗಿಡ?
ಸರ್ ಇದು ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ.
ಹಾಂ, ಹೌದು ಸರ್.
ಹ್ಞೂ ಒಂದೂವರೆ ಎಕರೆಗೆ ಇವಾಗ ಎಷ್ಟು ಸಸಿಗಳನ್ನ ಕೊಡಿಸಿದ್ದೀರಾ ನೀವು?
ಸರ್, ಆರು ಸಾವಿರ ನಾರು ಉಣಿದ್ದೀರಿ.
ಆರು ಸಾವಿರ ನಾರು.
ಹ್ಞೂ
ಸ್ನೇಹಿತರೆ ಗಮನಿಸಿದ್ರಲ್ಲ, ಸಸಿಗಳು ಸಾಲಿಂದ ಸಾಲಿಗೆ ಅಂತರ ಐದೂವರೆ ಅಡಿ, ಸಸಿಯಿಂದ ಸಸಿಗೆ ಎರಡು ಅಡಿ. ಯಾಕಪ್ಪ ಇಷ್ಟು ಅಂತರ ಕೊಡಬೇಕಂತ ನಿಮ್ಗೆ ಆಲ್ರೆಡಿ ನಾನು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿ ಆಗಬೇಕು ಅಂತ. ಅಣ್ಣ, ಇನ್ನು ಮೊದಲನೇದಾಗಿ ಗೊ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಗೊಬ್ಬರಗಳು ಯಾವ್ದ್ಯಾವ್ದು ಕೊಡ್ತೀರಾ?
ಹ್ಞೂ ಸರ್, ತಿಪ್ಪೆ ಗೊಬ್ಬರ, ತಿಪ್ಪೆ ಗೊಬ್ಬರ ಓವರು, ಕೋಳಿ ಗೊಬ್ಬರ ಅದಕ್ಕೆ ಲೈಟಾಗಿ ಏನು ನಾವು ಮಸಾಲೆ ಮಾ ಇದು ಮಾಡ್ತೀರಿ ನೋಡಂಗೆ ಲೈಟಾಗಿ ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರ. ಹ್ಞೂ ಲೈಟಾಗಿ. ಹಾಂ, ಐ ಐದು ಐದು ಗಾಡಿ ತಿಪ್ಪೆ ಗೊಬ್ಬರ ಅಂದರೆ ಒಂದು ಗಾಡಿ, ಐದು ಲಾರಿ ಲೋಡು.
ಐದು ಐದು ಲಾರಿ ಲೋಡು, ಐದು ಲಾರಿ ಲೋಡ್ ಹಾಕಿದ್ರೆ ವೈರಸ್ಸು ಏನು ಬರಲ್ಲ ಸರ್.
ಹಾಂ ಹ್ಞೂ ಹ್ಞೂ
ವೈರಸ್ಸು ಏನು ಬರಲ್ಲ. ತಿಪ್ಪೆ ಗೊಬ್ಬರ ಬಿದ್ರೇನೆ ಸರ್ ಅದ್ರಿಗೆ.
ಕೆಮಿಕಲ್ ಗೊಬ್ಬರ ಬೇಡ ಅಂತೀರ?
ಕೆಮಿಕಲ್ ಏನು ಹಾಕೋದಿಲ್ಲ ಸರ್ ನಾವು.
ಹ್ಞೂ
ಕೆಮಿಕಲ್ ಅಂದರೆ ಡಿ ಎ ಪಿ ಒಂದು ಎರಡು ಮೂರು ಚೆಲ್ಲಿದ್ದೀರಿ ಸರ್, ಅಷ್ಟೇ ಸರ್.
ಅಷ್ಟೇ. ಈಗ ಅಣ್ಣ, ಮಲ್ಚಿಂಗ್ ಪೇಪರು ಹಾಕ್ಲೇಬೇಕಾ ಟೊಮೊಟೊಗೆ?
ಹ್ಞೂ ಹಾಕ್ಲೇಬೇಕು ಸರ್, ಖಂಡಿತ ಹಾಕ್ಲೇಬೇಕು.
ಹ್ಞೂ
ಯಾಕಂದರೆ ವಾತಾವರಣ ಕೊದ್ದಿ ನಾವು ಮಂಚಿಂಗ್ ಪೇಪರ್ ಹಾಕಿದ್ರೆ, ಯಾಕಂದರೆ ಕಳೆ ಔಷಧಿ ಹೊಡ್ಯಾಕ ಎಲ್ಲ ಮಂಚಿಂಗ್ ಪೇಪರ್ ಇದ್ದರೆ ಅದಕ್ಕೆ ಅನುಕೂಲ.
ಹಾಂ
ಇವಾಗ ನಮ್ಮ ರೈತರು ತಳಪ ಕೂಲಿಯವ್ರಿಗೆ ಅದು ಮಾಡಬೇಕು ಇದು ಮಾಡಬೇಕು ಅನ್ನೋದು ಇದೇ ಇರುತ್ತೆ.
ಹ್ಞೂ
ಇವಾಗ ಯಾವುದೋ ಒಂದು ಔಷಧಿ ಹೊಡಿತೀರಿ, ಕಳೆ ಔಷಧಿ ಹೊಡಿತೀರಿ, ಗಿಡಕ್ಕೆ ಟಚ್ ಆಗೋದು ಅವೆಲ್ಲ ಯಾಕೆ?
ಹ್ಞೂ ಹಾಂ,
ಪೇಪರ್ ಎಷ್ಟಿದೆ ಅಷ್ಟೇ ಕಳೆ ಔಷಧಿ ಹೊಡ್ಕೊಳಕ್ಕೆಲ್ಲ ಆರಾಮಾಗಿ ಇರುತ್ತಲ್ಲ ಸರ್.
ನೀಟಾಗಿರ್ತದೆ.
ಹೌದು ಸರ್.
ಅಣ್ಣ, ಈಗ ಪ್ರಮುಖವಾಗಿ ಇನ್ನು ತಳಿ ವಿಚಾರಕ್ಕೆ ಬರೋಣ.
ಹ್ಞೂ
ಈಗ ನೋಡೋದಾದರೆ ಈ ಗಿಡ ಬಂದು ಒಂದು ನಾಲ್ಕರಿಂದ ನಾಲ್ಕೂವರೆ ಅಡಿ ಗಿಡ ಮಾಡಿದ್ದೀರಾ ಅಣ್ಣ.
ಹೌದು ಸರ್, ಹೌದು ಹೌದು ಸರ್.
ತಳಿ ಯಾವ್ದಣ್ಣ ಇದು?
ಬಾವು
Syngenta Baaho. ಸ್ನೇಹಿತರೆ ಗಮನಿಸಿದ್ರಲ್ಲ, ಈಗ ಈ ವರ್ಷದಲ್ಲಿ ಒಂದು ಸ್ವಲ್ಪ ಟ್ರೆಂಡಿಂಗಲ್ಲಿರುವಂಥ ತಳಿ ಬಂದು ಬಾಹುನೇ. ತುಂಬ ಜನ farmers ಹತ್ರ ಕೇಳಿದಾಗ ಎಲ್ಲರೂ ಹೇಳೋದು ಬಾಹು ಅಂತ ಹೇಳ್ತಿದ್ದಾರೆ. ಯಾಕಪ್ಪ ರೀಸನ್ ಅಂತ ಹೇಳಿದ್ರೆ, ನಿಮಗೆ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ತುಂಬಾ ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಉದಾಹರಣೆ ನೋಡೋದಾದರೆ, ಈಗ ಇಲ್ಲಿ ನೋಡಿ, ಈಗ ನಾನು ಬಾಟಮಲ್ಲಿದ್ದೀನಿ, ಇಲ್ಲಿ ನೆಲ ಕಾಣಿಸ್ತಿರ್ಬೋದು. ಈಗ ಇಲ್ಲಿ ನೋಡಿ, ನೆಲದಿಂದ ಹಿಡಿದು ಫ್ಲವರ್ ಸೆಟ್ಟಿಂಗು ಫ್ರೂಟ್ ಸೆಟ್ಟಿಂಗು ಗಮನಿಸೋದಾದರೆ ನೋಡಿ, ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿರೋದ್ರಿಂದ ಒಂಚೂರು ನಿಮಗೆ ಈಗ ಮೇಲೆ ಬರುವಂಥ ಹೂಗಳು ಒಂದು ಸ್ವಲ್ಪ ಉದುರುತ್ತೆ. ಅದನ್ನು ಹೊರತುಪಡಿಸಿ ಇಲ್ಲಿ ನೋಡಿ, ಒಳಗಡೆ ಇರುವಂಥದ್ದು ಫ್ರೂಟ್ ಸೆಟ್ಟಿಂಗ್ ಸ್ಟೆಪ್ ಸ್ಟೆಪ್ ಆಗಿ ಯಾವ ರೀತಿ ಹಿಡಿದಿದೆ ಅಂತ ನೀವೇ ಗಮನಿಸ್ಬೋದು. ನೆಲದಿಂದ ಫ್ರೂಟ್ ಸೆಟ್ಟಿಂಗ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಗಮನಿಸಿ. ಇನ್ನು ಗಿಡನೆಲ್ಲ ನಾವು ತೆಗೆದು ಇದು ಮಾಡಿ ಎಲೆಗಳನ್ನ ತೆಗೆದು ತೋರ್ಸೋಕ್ಕಾಗಲ್ಲ, ಯಾಕಂದರೆ farmers ಇನ್ನೂ ಹಾರ್ವೆಸ್ಟಿಂಗ್ ಅನ್ನೋದು ಮಾಡಿಲ್ಲ. ಆದ ಕಾರಣ ಈ ಎಲೆಗಳೊಳಗಡೆ ಇರೋದನ್ನು ನೀವು ಬಿಟ್ಟಾಕಿ ಮೇಲೆ ಇರೋದನ್ನು ಗಮನಿಸಿ. ಫ್ರೂಟ್ ಸೆಟ್ಟಿಂಗು ಗೊಂಚಲು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ನೋಡ್ದಿರ್ಬೋದು. ಈಗ ನೋಡಿ, ಇಲ್ಲೇ ಮೂರು ಗೊಂಚಲಿದೆ, ನಂತರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹಿಡ್ದಿದೆ. ನಂತರ ನೋಡಿ ಚಿಗುರಲ್ಲಿ ಸಹ ಫ್ರೂಟ್ ಸೆಟ್ಟಿಂಗು ಚೆನ್ನಾಗಿ ಆಗ್ತಾ ಇದೆ. ಸೊ ಇದಿಷ್ಟು ಅಣ್ಣ. ಇನ್ನು ಇವಾಗ ಬೇಸಿಗೆನಲ್ಲಿ ಬೆಳಿಬೇಕಂದ್ರೆ ಟೊಮೊಟೊ ಒಂದು ಸ್ವಲ್ಪ ಟಫ್ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇವಾಗ ಎರಡು ವರ್ಷಗಳಿಂದ ನೀವು ಗಮನಿಸೋದಾದರೆ ವೈರಸ್ಸು ಅದು ಇದು ಅಂತ ವಿಪರೀತ ತೊಂದರೆ ಇದೆ ಅಣ್ಣ. ಇದನ್ನೆಲ್ಲ ಇದ್ರಲ್ಲಿ ಕಂಟ್ರೋಲಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಯಾವ ರೀತಿ ಮೆಥಡ್ನ ಫಾಲೋ ಮಾಡ್ಬೇಕಣ್ಣ ರೈತರು?
ಸರ್. ಮೆಸ್ಸು ಮೆಸ್ಸು ಒಂದು ಎರಡನೇ ಸ್ಟೆಪ್ ಬರೋಗಂಟ ವೈರ್ ಹಾಕ್ತಾರೆ ನೋಡಿ ಸರ್, ಅಲ್ಲಿವರೆಗೂ ಬರೋಗಂಟ ಮೆಸ್ಸು ಯೂಸ್ ಮಾಡಲೇಬೇಕು.
ಹ್ಞೂ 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 ಒಂದು ಒಂದು ಗಿಡ ಒಂದು ಎರಡು ಅಡಿ ಮೂರು ಅಡಿ ಆಗೋವರೆಗೂ ಹ್ಞೂ
ಆಗೋವರೆಗೂ ಸಾಲಲ್ಲಿ ಗಿಡ ತಂಪಾಗಿ ಇಟ್ಕೊಂಡ್ರೆ ವೈರಸ್ ಬರಲ್ಲ ಸರ್, ವೈರಸ್ ಬರೋದಿಲ್ಲ ಸರ್.
ವೈರಸ್ ಬರೋದಿಲ್ಲ. ಅದನ್ನು ಬಿಟ್ಟರೆ ಅಣ್ಣ ಇನ್ನೂ ಬೇರೆ ಆಪ್ಷನ್, ಕೆಲವೊಬ್ಬರ ಹತ್ರ ಮೆಸ್ ಇರಲ್ಲ, ಅಂಥವ್ರಿಗೆ ಏನು ಆಪ್ಷನ್?
ಮೆಸ್ಸಿರಲ್ಲ ಅಂಥವ್ರು ಏನು ಮಾಡ್ಬೇಕಾದ್ರೆ ಸಾಲಕ್ಕ ಇವಾಗ ರೈನ್ ಟ್ಯೂಬ್ ಅಂತ ಐತೆ, ಅದ್ರ ಹಾಂ ರೈನ್ ಟ್ಯೂಬು ಅದನ್ನು ಸಿಂಕ್ಲಾರ್ ಟೈಪ್ ಮಾಡ್ಕೊಂಡು ಎಗರ್ಸ್ಕೊಂಡು, ಇವಾಗ ಬಿಸಿಲಿದೆ, ಈಗ ಬಿಸಿಲಿದೆ, ಒಂದು ಕರೆಂಟ್ ಬರೋ ಮೂಮೆಂಟ್ ನೋಡ್ಕೊಂಡು ಆರಾಮ್ಗ ನೀರು ಎಗರ್ಸ್ಕೊಂಡು ಮಾಡ್ಕೋಬೋದು ಸರ್, ಆರಾಮ್ಗ ಮಾಡ್ಬೋದು ಸರ್ ಟೊಮೆಟೊ ಖಂಡಿತ.
ಹ್ಞೂ ರೈನ್ ಡ್ರಿಪ್. ಹಾಂ ಹ್ಞೂ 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 ಮಾಡ್ಕೋ ಮಾಡ್ಬೋದು ಖಂಡಿತ. ಇದು ತುಂಬಾ ಉಪಯುಕ್ತವಾದ ಮಾಹಿತಿ ಅಣ್ಣ.
ಹಾಂ
ಯಾಕಂತ ಹೇಳಿದ್ರೆ ಬೇಸಿಗೆನಲ್ಲಿ ಬೆಳೆಯೋದಕ್ಕೆ ಕೆಲವೊಬ್ರು ಇನ್ನೂ
ಹ್ಞೂ ಇಲ್ಲ ಅವರು ರೈನ್ ಟ್ಯೂಬ್ಕಿನ್ನ ಸಿಂಕ್ಲಾರ್ ಮಾಡಿಬಿಟ್ರೆ ಇನ್ನೂ ಬೆಟ್ರ್ ಸರ್.
ಹ್ಞೂ ಸ್ಪ್ರಿಂಕ್ಲರ್ ಮೇಲೆ ಹೈಟಲ್ಲಿ ತಗ್ಲಾಕ್ಬಿಟ್ರೆ ಬಿಟ್ಬಿಟ್ರೆ ಹ್ಞೂ
ಹೌದು ಸರ್, ಹೌದೌದು. ಐಟ್ ಏನು ಬೇಕಾಗಿಲ್ಲ ಸರ್, ಐಟ್ ಏನು ಬೇಕಾಗಿಲ್ಲ. ಕ್ಯಾರೆಟ್ಗೆ ಹಾಕ್ತೀರಿ ನೋಡಿ, ಅಂತ ಸಿಂಕ್ಲಾರ್ ಮಾಡ್ಕೊಂಡ್ಬಿಟ್ರೆ ಟೆನ್ಷನ್ನೇ ಇಲ್ಲ.
ಹಾಂ
ಒಂಬತ್ತು ಅಡಿಗೆ ಬೀಳುತ್ತೆ ಅದು, ಒಂಬತ್ತು ಅಡಿಗೆ ಬೀಳುತ್ತೆ.
ಹಾಂ
ಆರಾಮಾಗ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ಬಿಸಿಲಲ್ಲಿ ಹಂಗೆ ಎಗರ್ಸ್ಬಿಟ್ರೆ, ಇವತ್ತು ಔಷಧಿ ಹೊಡಿತೀರಿ, ಇವತ್ತು ಬೇಡ ನಾಳದ್ದು ಹಾಕೋಣ, ನಾಳದ್ದು ಹಾಕೋಣ ಸಿಂಕ್ಲಾರ್ ಸುಮ್ಮನೆ ಹಿಂಗೆ ಎಗರ್ಸ್ಬಿಟ್ಟು
ಹಾಂ ಹ್ಞೂ ಔಷಧಿ ಹೊಡಿಯೋಕೆ ಮುಂದಿನ ದಿನ ಹಾಕ್ಕೊಂಡ್ಬಿಟ್ರೆ ಇನ್ನೂ ಔಷಧಿ ಚೆನ್ನಾಗಿ ಕೆಲಸ ಮಾಡ್ತದೆ.
ಟೆನ್ಷ್ ಟೆನ್ಷನೇ ಇಲ್ಲ ಸರ್, ಟೆನ್ಷನೇ ಇಲ್ಲ ಸರ್.
ಬೆಳಗ್ಗೆ ಮು ಇವತ್ತು ಹಾಕ್ಬಿಟ್ಟು ನಾಳೆ ಔಷಧಿ ಹೊಡ್ಕೊಂಡು ಇನ್ನು ಎರಡು ಮೂರು ದಿನ ಬಿಟ್ಟು ಇನ್ನೊಂದ್ಸಲ ಬಿಡ್ಬೋದು.
ಹೌದು, ಹ್ಞೂ ಹೌದು ಸರ್, ಹೌದೌದು, ಖಂಡಿತವಾಗಿ ಗಿಡ ಎಷ್ಟು ತಂಪಾಗಿ ಇಕ್ಕಿರ್ತಾರ ರೈತರು ಅಷ್ಟು ಚೆನ್ನಾಗಿ ಬರುತ್ತೆ ಸರ್ ಬೆಳೆ.
ಹ್ಞೂ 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 ಮತ್ತೆ ಅಣ್ಣ, ಈ ಡ್ರಿಪ್ ಗೊಬ್ಬರಗಳು ಇಂಥ ವಿಚಾರಕ್ಕೆ ಬಂದಾಗ ಕೊಡ್ತೀರಾ? ಡ್ರಿಪ್ ಗೊಬ್ಬರಗಳೆಲ್ಲ ಕೊಡ್ತೀರಾ?
ಡ್ರಿಪ್ ಗೊಬ್ಬರಗಳೆಲ್ಲ ಕೊಡ್ತೀರಿ ಸರ್. ಹ್ಞೂ ಫಸ್ಟು ನೈನ್ಟೀನಲ್ಲಿ Twelve sixty one.
ಯಾವುದು ಅಂತ? ಹಾಂ, ಹಾಂ,
ಆಮೇಲೆ ಮಾಮೂಲಿ ಕಾಯಿ ದಪ್ಪ ಆಗಕ್ಕೆ ಅದು ಇದು ಹೂವು drop ಆಗದಿರ.
thirteen zero forty thirteen zero forty five zero zero fifty boron micro nutrients ಇಂಥವು ತಾನೆ.
ಹ್ಞೂ ಹ್ಞೂ ಹಾಂ ಹೌದು ಸರ್, ಹೌದು ಹೌದು ಹೌದು.
ಸ್ನೇಹಿತರೆ ನೋಡಿದ್ರಲ್ಲ, ಬೇಸಿಕ್ಕಾಗಿ ಮೊದಲನೇದಾಗಿ ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಬಳಕೆ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ರೋಸ್ ಬರುವಂಥ ಚಾನ್ಸಸ್ ಎಲ್ಲ ಇರ್ತದೆ ಸ್ಟಾರ್ಟಿಂಗಲ್ಲೇ.
ಹಾಂ, ರೋಸ್ ಬರೋಕ್ಕೆ ಸರ್, ರೋಸ್ ಬರೋಕ್ಕೆ ಏನಂದ್ರೆ ಒಂದೇ ಒಂದು ಕಾರಣ, ಈ ಕೋಳಿ ಗೊಬ್ಬರ ಹೊಡಿತಾರೆ ನೋಡು, ಕೋಳಿ ಗೊಬ್ಬರ ಭಾರಿ ಡೇಂಜರು, The ಜಾಸ್ತಿ ಹೊಡಿಬಾರ್ದು.
ಹ್ಞೂ ಹ್ಞೂ ಹಾಂ, ಜಾಸ್ತಿ ಹೊಡಿಬಾರ್ದು.
ತಿಪ್ಪೆ ಗೊಬ್ಬರ ಹೊಡಿಲ್ಲ, ರೋಸ್ ಏನಕ್ಕೆ ಬರುತ್ತೆ ಆವಾಗ ನನ್ನ ಫಲ ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಟೋಟ್ಲಿ ನಾವು ತಿಪ್ಪೆ ಗೊಬ್ಬರನೇ ಹೊಡೆಯೋದು.
ಹ್ಞೂ ಸ್ವಲ್ಪ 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 ಸ್ವಲ್ಪ.
ಸುಮ್ಮನೆ ಮಸಾಲೆ ಹಾಕಿ ಅಂತೇಳಿ ಕೋಳಿ ಗೊಬ್ಬರ ಹೊಡೆಯೋದು ನಾವು ಅಷ್ಟೇ. ಸುಮ್ಮನೆ ಹಂಗೆ ಲೈಟಾಗಿ ನಾವು ಮಸಾಲೆ ಎಂದ ಹೆಂಗೆ ತಿಂತೀರ ಹಂಗೆ.
ಹಾಂ ಹಾಂ, ಇವಾಗ ಒಂದು ಹತ್ತು ಟ್ಯಾಕ್ಟ್ರಿ ಇದು ಹೊಡೆದ್ರೆ ಒಂದು ಎರಡು ಟ್ಯಾಕ್ಟ್ರಿ ಮಾತ್ರ ಕೋಳಿ ಗೊಬ್ಬರ.
ಎರಡು ಟ್ಯಾಕ್ಟ್ರ್ ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಅಷ್ಟೇ ಕೋಳಿ ಗೊಬ್ಬರ.
ಹ್ಞೂ.
ನಿಮ್ಮ ಅನುಭವದ ಪ್ರಕಾರ ರೋಸ್ ಕಲರ್ ಬರೋದಕ್ಕೆ ಕೋಳಿ ಗೊಬ್ಬರನೇ ಮೇನ್ ಕಾರಣ ಸರ್.
ಹ್ಞೂ ಕೋಳಿ ಗೊಬ್ಬರನೇ, ಕೋಳಿ ಗೊಬ್ಬರ.
ಮತ್ತೆ ಅಣ್ಣ ಇನ್ನೊಂದು ವಿಚಾರ, ಈಗ ಔಷಧಿಗಳು ಬಂದು ಎಷ್ಟು ದಿನಕ್ಕೊಂದ್ಸಲಿ ಹೊಡಿತೀರ?
ಹ್ಞೂ ಸರ್, ನಾವು ಒಂದು ವಾರಕ್ಕೆ ಒಂದೇ ಕೊಟ್ಟ ಸರ್ ನಾವು ಹೊಡೆಯೋದು, ವಾರಕ್ಕೆ ಒಂದೇ ಕೊಟ್ಟ.
ವಾರಕ್ಕೊಂದು ಕೊಟ್ಟು ಮಾಡೇ ಮಾಡ್ತೀರ? ಹಾಂ
ಒಂದು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ವಾರಕ್ಕೊಂದು ಕೊಟ್ಟ ಟೆನ್ಷನ್ ಇಲ್ದಿರ ಹೊಡಿತೀರಿ ಸರ್ ನಾವು.
ಹ್ಞೂ ಹಾಂ ಅಣ್ಣ, ಕಡ್ಡಿಗಳು ಡಬಲ್ ಕಡ್ಡಿಗಳು ಹಾಕ್ಲೇಬೇಕಲ್ಲ ಅಣ್ಣ ಟೊಮೊಟೊಗೆ?
ಡಬಲ್ ಕಡ್ಡಿ ಹಾಕ್ಲೇಬೇಕು ಸರ್.
ಹಾಂ
ಡಬಲ್ ಕಡ್ಡಿ ಹಾಕಿದ್ರೆ ಯಾಕಂದ್ರೆ ಇವಾಗ ಆರು ಅಡಿಗೆ ಸಾಲು ಹೊಡೆದಿದ್ರಿ, ಡಬಲ್ ಕಡ್ಡಿ ಹಾಕಿದ್ರೆ ಗಾಳಿ ವಾತಾವರಣಕ್ಕೆ ಹೆಂಗೈತೆ ಅಂದ್ರೆ ಗಿಡ ನಿಮ್ಗೂ ನೀವು ನೋಡಿತಾ ಇದ್ದೀರಲ್ಲ ಹೆಂಗೈತೆ ಗಿಡ ಅಂತೇಳಿ ನೀವು ನೋಡ್ರಿ ಹೆಂಗೈತೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಡಬಲ್ ಕಡ್ಡಿ ಹಾಕಿದ್ರಿ ಸರ್.
ಹ್ಞೂ
ಕೂಲಿಯವ್ರು ನಮ್ಮ ಕಡೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಏನೋ ಸ್ವಲ್ಪ ಕೂಡಿಸ್ಬೋದು, ಇಲ್ಲ ಮಿಂಚಿ ಬಂದುಬಿಟ್ರೆ ಸ್ವಲ್ಪ ಕಡ್ಡಿ ಅಗಲಕ್ಕೆ ತೆಗೆದು ಹಾಕ್ಬೋದು.
ಹಾಂ ಹ್ಞೂ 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 ಹ್ಞೂ
ಹ್ಞೂ ಇವಾಗ ಕಡ್ಡಿ ಇಲ್ಲಿ ಹಾಕಿದ್ರಿ, ಇಲ್ಲಿ ಹಾಕ ಇಲ್ಲಿ ಹಾಕಿಬಿಟ್ರೆ ನಿಮ್ಮದೇ ಆಗಿರ್ತದ, ಇನ್ನೂ ಅಗಲವಾಗಿ ಬರುತ್ತೆ ಗಿಡ.
ಹ್ಞೂ ಇನ್ನೂ ಅಗಲವಾಗಿ ಬರ್ತದೆ. ಹೂವು ಹೂವು ಪಿಂದೆ ಇನ್ನೂ ಚೆನ್ನಾಗಿ ಹಿಡೀತದೆ.
ಹೂವು ಹೂವು ಪಿಂದಿ ಚೆನ್ನಾಗಿ ಕಚ್ಚುತ್ತೆ.
ಹಾಂ
ಆಮೇಲೆ ಯಾವತ್ತಾಗಲಿ ಟಮಾಟ ಮಾಡಿದವರು ಕರೆಕ್ಟ್ಗೆ ಐದೂವರೆ ಅಡಿಗೆ ಸಾಲು ಹಾಕಬೇಕು, ಎರಡು ಅಡಿಗೆ ನಾರು ಉಣ್ಬೇಕು ಸರ್.
ಹ್ಞೂ ಹ್ಞೂ ಕರೆಕ್ಟ್ ಅಣ್ಣ, ಇದು ತುಂಬಾ ನಾನು ಎಲ್ಲರಿಗೂ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಜಮೀನು ಚಿಕ್ಕದಾಗೈತೆ, ಹತ್ತತ್ರ ಉಣ್ಬಿಟ್ರೆ ಜಾಸ್ತಿ ಕಾಯಿ ಕೊಯ್ದು ಬಿಡ್ತದೆ, ಆ ಥರ ಯೋಚನೆ ಮಾಡ್ತಾರೆ.
ಹ್ಞೂ ಹಾಂ ಸುಳ್ಳು ಸರ್, ಅದು ರಾಂಗ್ ಸರ್, ಅದು ರಾಂಗ್ ಸರ್.
ಹಾಂ
ಅದನ್ನು ನಮ್ಮ ರೈತರು ಅವಾಗೆ ನಮ್ಮ ರೈತರು ಏನಂದರೆ ಮಾಡೋದು ಲಕ್ಷ ಲಕ್ಷ ನೋಡ್ತಾರೆ ನಮ್ಮ ರೈತರು.
ಹ್ಞೂ ಹ್ಞೂ
ಈ ಸಣ್ಣ ಪುಟ್ಟಕ್ಕೆ ಅಷ್ಟು ಯೋಚನೆ ಮಾಡ್ತಾರೆ.
ಯೋಚನೆ ಮಾಡಿಬಿಡ್ತಾರೆ.
ಹ್ಞೂ ನಮ್ಮ ರೈತರದ್ದೆಲ್ಲ ಇದೆ ಸರ್.
<laughs> ಅದನ್ನೇ ನಾವು ಅದನ್ನು ನಿಮಗೆ ಇದಾಗಿ ಕೇಳಿದ್ದು ಸರ್.
ಹ್ಞೂ ನಮ್ಮ ರೈತರು ಸಣ್ಣ ಪುಟ್ಟಕ್ಕೆ ಯೋಚನೆ ಮಾಡೋದು, ದೊಡ್ಡದು ಲಕ್ಷ ಹೋಗೋದು ಅಲ್ಲಿ ನೋಡಲ್ಲ ನಮ್ಮ ರೈತರು.
ಹ್ಞೂ ಹ್ಞೂ
ಒಂದು ಐದು ಸಾವಿರ ಹತ್ತು ಸಾವಿರ ಹೋಗೋದಕ್ಕೆ ಯೋಚನೆ ಮಾಡ್ತಾರೆ ನಮ್ಮ ರೈತರು.
ಹ್ಞೂ
ಈ ಬೆಳೆಗೆ ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡೋದ್ರಿಂದ ಅಂದಾಜು ಹೇಳ್ಬೋದಾ?
ಅಂದಾಜು ಒಂದು ಎರಡೂವರೆ ತಿಂಗಳಾಗಿದೆ ಸರ್ ಪಕ್ಕ ಸರ್.
ಎರಡೂವರೆ ತಿಂಗಳು.
ಇನ್ನೇನು ಸ್ಯಾಂಪಲ್ ಇಷ್ಟರಲ್ಲಿ ಪ್ರಾರಂಭ ಆಗುತ್ತೆ.
ಸ್ಯಾಂಪಲ್ ಶಾಂಪಲ್ ಇನ್ನೊಂದು ಹತ್ತು ದಿನ
ಹ್ಞೂ
ಹಾಂ.
ಇಲ್ಲ ಒಂದು ಹದಿನೈದು ದಿನದಲ್ಲಿ ಶಾಂಪಲ್ ಸಿಗುತ್ತೆ ಸರ್.
ಈಗ ಮಂಜು ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಾದರೆ ಎರಡು ತಿಂಗಳು ಹತ್ತು ದಿನಕ್ಕೆಲ್ಲ ಶಾಂಪಲ್ ಬರ್ತದೆ.
ಹೌದು ಸರ್.
ಇವಾಗ ಯಾಕಣ್ಣ ಎಷ್ಟು ಕೋಲ್ಡ್ ಇರೋದಕ್ಕೆ ಲೇಟು?
ಸರ್ ಕೋಲ್ಡ್ ಇರೋದಕ್ಕೆ ಸ್ವಲ್ಪ ಲೇಟ್ ಬರುತ್ತೆ.
ಹ್ಞೂ
ಆಮೇಲೆ ಮಿಂಚೆ ಬಾರಿ ನಾವು ಡ್ರಿಪ್ಪಲ್ಲಿ ನೀರು ಬಿಟ್ರು ಕೋಲ್ಡ್ ಮಾಡ್ಬೋದು, ತೋಟನ ಕೋಲ್ಡ್ ಮಾಡ್ಬೋದು
ಹ್ಞೂ ನಾವು ಎಷ್ಟು ನೀಟ್ ಇದು ಕೋಲ್ಡ್ ತಂಪಾಗಿ ಇಟ್ಕೊತೀರೋ ಬೆಳೆ ಬೆಳವಣಿಗೆ ಆಗುತ್ತೆ, ಕಾಯಿ ಸ್ವಲ್ಪ ನಿಧಾನಕ್ಕೆ ಬರ್ತದೆ.
ಅಷ್ಟು. ಹೌದು ಸರ್, ಹೌದೌದು.
ಹ್ಞೂ ಹ್ಞೂ ಅಣ್ಣ, ಇನ್ನೂ ಒಂದು ಸ್ಟೆಪ್ ಕಟ್ಟಬೇಕಾಗುತ್ತಾ ಇದು?
ಕೋಲ್ಡಲ್ಲಿ ಇಟ್ಟಿದ್ರೆ ಅದು ಸ್ವಲ್ಪ ನಿಧಾನ ಬರುತ್ತೆ ಸರ್. ಸರ್ ಕಟ್ಟಲೇಬೇಕು ಸರ್, ಖಂಡಿತ.
ಹ್ಞೂ ಈಗಿನ್ನ ಚಿಗುರು ಮೇಲೆ ಇದೆಯಲ್ವಾ?
ನೋಡಿ ಸರ್, ಹೌದು ಸರ್, ಹೌದು ಸರ್. ನೋಡಿ ಸರ್, ಇವಾಗೆಲ್ಲ ಇನ್ನೊಂದು ಕಟ್ಟು ಹಾಕ್ಲೇಬೇಕು ಸರ್, ಇನ್ನೊಂದು ಕಟ್ಟು ಹಾಕಲೇಬೇಕು ಸರ್.
ಹ್ಞೂ ಇನ್ನೂ ಒಂದೊಂದು ಕಟ್ಟು ಬೀಳ್ತದೆ. ಈಗ ಕಡ್ಡಿ ನೋಡಿದ್ರೆ ಇಷ್ಟೇ ಇಷ್ಟೇ ಐತೆ, ಇನ್ನೊಂದು ಕಟ್ಟು ಅಕಸ್ಮಾತ್ ಗಿಡ ಬೆಳೆದ್ರೆ ಹಾಂ
ಹ್ಞೂ ಇಲ್ಲ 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 ಸರ್, ಅಷ್ಟೇ ಇದು. ಈಗ ಸರ್ ಇನ್ನೊಂದು ಅಂದರೆ ಔಷಧಿಗಳು ಬೆಳೆದಿರೋನು ಕೊಟ್ಟವನೆ, ಬೆಳೆಕ್ಕೂ ಕೊಟ್ಟವನೆ ಔಷಧಿ
ಬೆಳೆದಿ ಬೆಳೆದಿರೋನು ಹೊಡಿತೀರಾ, ಜಾಸ್ತಿ ಬೆಳವಣಿಗೆ ಆದರೆ ಅಲ್ಲಿಗೆ ಸ್ಟಾಪ್ ಮಾಡಿಸೋದಕ್ಕೆ.
ಹೊಡಿತೀರ ಹೌದು ಸರ್, ಹೌದು ಹೌದು, ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಲ್ಲಿಗೆ.
ಏನು ಎಲ್ಲ ಥರವಾದ ಔಷಧಿಗಳು ಇವಾಗ ಇದೆ.
ಈಗ ಇದೆ, ಇವಾಗೆಲ್ಲ ಇದೆ ಸರ್.
ಹ್ಞೂ ಒಟ್ಟಾರೆ ಖರ್ಚು ನೋಡೋದಾದರೆ ಒಂದು ಸ್ವಲ್ಪ ಟೊಮೊಟೊ ಬೆಳೆಗೆ ಅಂತ ಹೇಳಿದ್ರೆ ನಮ್ಮ ಕಡೆಗೆ ಜಾಸ್ತಿ ಖರ್ಚು ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಞೂ
ಯಾಕಂದರೆ ಈ ನಮ್ಮ ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕಲ್ಲೆಲ್ಲ ಟೊಮೊಟೊಗೆ ಜಾಸ್ತಿ ಬಂಡವಾಳ ಹಾಕ್ತೀರಾ, ಮೈಸೂರು ಕಡೆ ಇವರೆಲ್ಲ ನೋಡಿದ್ರೆ ಕಡಿಮೆ ಅಂತ ಹೇಳ್ತೀರಾ.
ಹೌದು ಸರ್.
ಇದಕ್ಕೆ ಕಾರಣ ಏನಂತ ಹೇಳ್ಬೋದಾ?
ಸರ್ ಇದು ಮಾಲ ಇದು ಮಂಡ್ಯ ಅದೆಲ್ಲ ಅವರು ನಮ್ಮ ಕಡೆ ನಮ್ಮ ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ನಮ್ಮ ರನ್ನಲ್ಲಿ ಮಾಡ್ತಾರೆ ಬೆಳೆ.
ಹ್ಞೂ ಹಾಂ
ಯಾಕೆ ಮಾಡ್ತಾರೆ ಅಂದರೆ ದುಡ್ಡಿಗೆ ಹೆಚ್ಚು ಮಾಡಲ್ಲ, ಬಡ್ಡಿಗೆ ತರ್ತಾರೆ ಪಾಪ.
ಹ್ಞೂ
ಏನು ಮಾಡ್ತಾರೇನೋ ನಮ್ಮ ಕಡೆ ರೈತರು ಹೆಂಗೆ ಅಂದರೆ, ಏಯ್ ರೇಟ್ ಸಿಕ್ಲಿ ಸಿಕ್ಕಿದವಲ್ಲಿ ಬೆಳೆ ಆಗಲಿ ಅಂತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅವ್ರು ಹಂಗಿಲ್ಲ ಸರ್, ಅವರು ಒಂಥರ ಡಿಫ್ರೆಂಟ್ ಮಾಡ್ತಾರೆ.
ಹಾಂ ಈಗ ಇಷ್ಟು ಬಂಡವಾಳ ಹಾಕಿ ಮತ್ತೆ ಅದನ್ನು ತೆಗಿಯೋದು ಅನ್ನೋದು ಇರುತ್ತಲ್ಲ, ಅದು ಜಾಸ್ತಿ ಟಫ್ ಆಗಿರುತ್ತೆ.
ನಮ್ದು ನಮ್ಮ ಕಡೆ ಹಂಗಿಲ್ಲ ಸರ್. ಹೌದು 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 ಸರ್, ಹೌದು ಹೌದು ಹೌದು.
ಸ್ನೇಹಿತರೆ ಗಮನಿಸಿದ್ರಲ್ವಾ? ಸೊ ಇಷ್ಟೆಲ್ಲ ಒಂದು ಟೊಮೊಟೊ ಮಾಡೋದ್ರಲ್ಲಿ ಇಷ್ಟೆಲ್ಲ ಚಾಲೆಂಜಿಂಗ್ ಆಗಿರ್ತದೆ. ಮಾಡೋರು ದಯವಿಟ್ಟು ನೋಡಿ, ಇವ್ರು ಹೇಳಿದ್ರಲ್ಲ ಸ್ಟೆಪ್ಸು, ಇದನ್ನೆಲ್ಲ ಫಾಲೋ ಮಾಡಿಕೊಂಡು ಮಾಡಿದ್ರೆ ಖಂಡಿತ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಅಣ್ಣ, ಒಟ್ಟಾರೆ ಇಷ್ಟೆಲ್ಲ ಮಾಹಿತಿ ಏನೋ ಬೇಜಾರು ಬೀಳ್ದಿರಾ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಯಾಕಂತ ಹೇಳಿದ್ರೆ ಕೆಲವು farmer ನ ಕೇಳಿದ್ರೆ ಯಾರೂ ಮಾಹಿತಿಗಳು ಕೊಡೋದಿಲ್ಲ. ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಎಲ್ಲ ಧನ್ಯವಾದಗಳು ಅಣ್ಣ.
ಓಕೆ ಸರ್, ನಮಸ್ತೆ ಸರ್.